ಎಲ್ಲರೂ ದುಡ್ಡುಗೋಸ್ಕರ ಏನು ಮಾಡ್ತಿದ್ಯಾ ಅಂತ ಕೇಳ್ತಾರೆ, ನಿನ್ನ ಖುಷಿಗೋಸ್ಕರ ಏನು ಮಾಡ್ತಿದ್ಯಾ ಅಂತ ಯಾರೂ ಕೇಳಲ್ಲ ಅಂತ. ಈ ಸಂದರ್ಭದಲ್ಲಿ ಆ ಡೈಲಾಗ್ನ ನನ್ನ ನನ್ನ ಲೈಫಿಗೆ ನಾನು ಕನೆಕ್ಟ್ ಮಾಡ್ಕೋತೀನಿ. ನನ್ನ ಖುಷಿಗೋಸ್ಕರ, ನನ್ನ ಪ್ಯಾಷನ್ಗೋಸ್ಕರ ಈ ಸಿನಿಮಾ ಸಿನಿಮಾ ಮಾಡಿದ್ದೀನಿ. ಅಂದರೆ ಸಿನಿಮಾಕ್ಕೆ ಬಂದಿದ್ದೀನಿ ನಾನು. ಮ್, ಇಷ್ಟು ವರ್ಷಗಳ ಟಿ ವಿ ಜರ್ನಿ ನಂತರ ಸಿನಿಮಾ ಕನಸಾಗೆ ಉಳಿದಿರುತ್ತೆ ಒಬ್ಬ ನಿರ್ದೇಶಕನಿಗೆ. ನಾವೆಲ್ಲರೂ ಮನೆಯಿಂದ ಬ್ಯಾಗ್ ಹಿಡ್ಕೊಂಡು ಹೊರಟಾಗ ಸಿನಿಮಾ ಮಾಡೋದಂತಲೇ ಹೊರಟಿರ್ತೀವಿ. ಟಿ ವಿ ಅವಕಾಶ ಅನ್ನ ಮತ್ತು ನೆಲೆ ಎಲ್ಲವನ್ನೂ ಕೊಡ್ತು, ಕೀರ್ತಿ ಮತ್ತು ಕೆಲಸನೂ ಕೊಡ್ತು. ಕಂಟಿನ್ಯೂಸ್ ಆಗಿ ವರ್ಕ್ ಮಾಡಿದ್ವಿ. ಸಿನಿಮಾ ಅನ್ನೋದು ಒಂದು ಕನಸು ಮತ್ತು ಒಂದು ಒಂದು ಆಸೆ ಉಳಿಯುತ್ತೆ ಒಬ್ಬ ಮನುಷ್ಯನಿಗೆ, ಅದನ್ನು ಮಾಡಲೇಬೇಕು ಅನ್ನೋದು ಒಂದಿರುತ್ತೆ. ಆ ನಿಟ್ಟಲ್ಲಿ ಹುಟ್ಕೊಂಡಿದ್ದ ಕತೆ ಎಲ್ಲೋ ಜೋಗಪ್ಪ ನಿನ್ನ ಅರಮನೆದು. ಸೊ ವೈಯಕ್ತಿಕವಾಗಿ ನಾನೊಬ್ಬ ತುಂಬ ತಿರುಗಾಡುವಂಥ ವ್ಯಕ್ತಿ. ಕೆಲಸ ಇಲ್ಲ ಅಂದರೆ ಎಲ್ಲಾದರೂ ಅವಕಾಶ ಸಿಗುತ್ತಾ ಬೇರೆಯವ್ರಿಗೆ ಹೋಗೋದಕ್ಕೆ ಅಂತ ಕಾಯ್ತಾ ಇರ್ತೀನಿ. ಮುನ್ನೂರು ಕಿಲೋಮೀಟರ್ ದೂರದಲ್ಲಿ ಯಾರಾದರೂ ಮದುವೆ ಕರೆದ್ರು ಕೂಡ ನಾನು ಹೋಗಿ ಬರ್ತೀನಿ. ಯಾಕಂದ್ರೆ ನನಗೆ ಆ ಮದುವೆ ಅಷ್ಟು ಇಂಪಾರ್ಟೆಂಟು, ಹೋಗಿ ಬರೋದು ಒಂದು ಆ ಜರ್ನಿ, ಆ ಟ್ರಾವೆಲ್ ನಾನು ತುಂಬ ಪ್ರೀತಿ ಮಾಡ್ತೀನಿ. ಆ ಥರದ್ದು ವ್ಯಕ್ತಿತ್ವ ಇರೋದ್ರಿಂದ ಬಹುಶಃ ಆಮೇಲೆ ಜರ್ನಿ ಸಿನಿಮಾಗಳು ಮ್, ಗೆದ್ದಿರೋ ಉದಾಹರಣೆಗಳು ತುಂಬ ಇದೆ. ಅದಕ್ಕೊಂದಿಷ್ಟು ಸೈಂಟಿಫಿಕ್ ರೀಸನ್ ಇದೆ, ಆಮೇಲೆ ಒಂದು ಒಂದಿಷ್ಟು ಕಾರಣಗಳಿದೆ ಯಾಕೆ ಗೆಲ್ಲತ್ತೆ ಅಂತ. ಕನ್ನಡದ ಮಟ್ಟಿಗೆ ಜರ್ನಿ ಸಿನಿಮಾಗಳು ಕಡಿಮೆ, ಅಂದರೆ ಚಾರ್ಲಿನೇ ಲೇಟೆಸ್ಟ್ ಎಕ್ಸಾಂಪಲ್ ನಮಗೆ. ಆ ಕಾರಣಕ್ಕೆ ಈ ಝೋನರ್ನ ನಾವು ಸೆಲೆಕ್ಟ್ ಮಾಡಿಕೊಂಡು ಇದು ಕಾನ್ಸೆಪ್ಟ್ ಡೆವಲಪ್ ಮಾಡ್ಕೊಂಡು ಹೋಗಿದ್ದು. ಆ, ಒಬ್ಬ ಹುಡುಗ, ಇವತ್ತಿನ ತಲೆಮಾರಿನ ಹುಡುಗ, ಆ, ತನ್ನ ಇದಕ್ಕೆ ಮ್, ಅಪ್ಪ ಮತ್ತು ಮಗನ ಒಂದು ಕ್ಲ್ಯಾಶು, ಸಣ್ಣ ಒಂದಿದು, ಆ, ಈ ಮೊಬೈಲು ಮತ್ತು ರೀಲ್ಸ್ ಮಾಡುವಂಥ ಹುಡುಗ, ಅವನ ಬದುಕಲ್ಲಿ ಆಗುವಂತಹ ಒಂದು ಆದಂತಹ ಒಂದು ಘಟನೆ. ಅವನು ದೇಶ ಸುತ್ತಕ್ಕೆ ಹೊರಟಿದ್ದಾನೆ, ಯಾಕೆ ಹೋಗ್ತಾನೆ ಅನ್ನೋದು. ಇವತ್ತು ಪ್ರಯಾಗ್ರಾಜಲ್ಲಿ ಕುಂಭಮೇಳ ನಡೀತಾ ಇದೆ. ಬಹಳಷ್ಟು ಜನ ನಮ್ಮ ಕನ್ನಡದ ಹುಡುಗರುಗಳಲ್ಲಿ ಬೈಕಲ್ಲಿ ಹೋಗಿದ್ದಾರೆ, ಕಾರಲ್ಲಿ ಹೋಗಿದ್ದಾರೆ, ಟ್ರೈನಲ್ಲಿ ಹೋಗಿದ್ದಾರೆ. ಅಲ್ಲಿ ರೀಲ್ಗಳನ್ನ ಮಾಡಿ ಅಲ್ಲಿ ನಾವು ತೋರಿಸಿ ಅದನ್ನು ದಾಖಲೆ ಮಾಡ್ಬೇಕನ್ನೋ ಒಂದು ಒಂದು ಖುಷಿ, ಒಂದು ಅಡ್ವೆಂಚರ್ ಅವ್ರ ಮೈಂಡಲ್ಲಿದೆ. ಅಂತಹ ಎಲ್ಲ ಹುಡುಗರನ್ನ ನನ್ನ ಹೀರೋ ರಿಪ್ರೆಸೆಂಟ್ ಮಾಡ್ತಾನೆ. ಮೊಬೈಲ್ ಹಿಡ್ಕೊಂಡು ಯಾರು ವಿಡಿಯೋ ಮಾಡ್ತಾರೆ ಅವ್ರ ಅವರೆಲ್ಲರೂ ನನ್ನ ಹೀರೋ ಥರದ ಕ್ಯಾರೆಕ್ಟರ್ಗಳು ಅಂತ ನಾನು ಅನ್ಕೊಂಡು ಈ ಕಥೆನ ಮಾಡಿದ್ದೀನಿ. ಅವರೆಲ್ಲರಿಗೂ ಕನೆಕ್ಟ್ ಆಗಬೇಕು ಅನ್ನೋ ಥರದ ಕಥೆನ ಮಾಡಿದ್ದೀವಿ ಇದನ್ನ. ಸೊ ಇಲ್ಲಿ ಇವನು ಹೋಗ್ತಾ ಹೋಗ್ತಾ ದಾರಿನಲ್ಲಿ ಯಾರ್ಯಾರು ಎದುರಿಗೆ ಸಿಗ್ತಾರೆ, ಎದುರಿಗೆ ಸಿಕ್ಕೋರಿಂದ ಇವನೇನು ಕಲಿತಾನೆ, ಇವರಿಂದ ಅವನೇನು ಕಲಿತಾನೆ, ಆ ಸರ್ಕಮ್ಸ್ಟಾನ್ಸಸ್ಸು ಮತ್ತು ಆ ಆ ಇದುಗಳು ಇವನನ್ನಲ್ಲಿ ಕರ್ಕೊಂಡು ಹೋಗುತ್ತೆ. ಸೊ ಅದು ಸಿನಿಮಾದ ಮುಖ್ಯಾಂಶ ಆಗುತ್ತೆ. ಬೆಂಗಳೂರಿನಿಂದ ಹಿಮಾಲಯದವರೆಗೂ ಕತೆ ಸಾಗುವಾಗ ಬಹಳಷ್ಟು ಪ್ರಾಂತ್ಯಗಳು, ಉತ್ತರ ಕರ್ನಾಟಕ, ಮಹಾರಾಷ್ಟ್ರ, ಮಧ್ಯಪ್ರದೇಶ, ಡೆಲ್ಲಿ, ಆಗ್ರಾ, ಪಂಜಾಬು, ಆಮೇಲೆ ಮನಾಲಿ, ರೋಹ್ಟಾಂಗ್ ಪಾಸು, ಆ ಸ್ಪಿಟಿ ವ್ಯಾಲಿ, ಅಲ್ಲಿ ತನಕ ಹೋಗುವಾಗ ಬರುವ ಬೇರೆ ಬೇರೆ ಭಾಷೆಯ ಬೇರೆ ಬೇರೆ ಸಂಸ್ಕೃತಿಯ ಕೆಲವು ಪಾತ್ರಗಳು ಕತೆಗೆ ಹೇಗೆ ಸ್ಪಂದಿಸ್ತವೆ ಅನ್ನೋದು ಒಂದು ಆಡಿಯನ್ಸ್ ನೋಡ್ಬೋದಾದಂತಹ ಎಲಿಮೆಂಟ್ ಆಗಿರುತ್ತೆ ಈ ಕಥೆನಲ್ಲಿ. ಆಮೇಲೆ ತುಂಬ ಜನರಿಗೆ ಎಲ್ಲೋ ಟ್ರಾವೆಲ್ ಮಾಡಬೇಕು, ಬೇರೆಯವ್ರಿಗೆ ಹೋಗಬೇಕು ಅಂತ ತುಂಬ ಆಸೆಗಳಿರುತ್ತೆ, ಬೇರೆ ರಾಜ್ಯ ನೋಡಬೇಕು ಅಂತ ಆಸೆ ಇರುತ್ತೆ. ಪ್ರತಿ ವರ್ಷ ನಾವು ಮುಂದಕ್ಕೆ ಮುಂದಕ್ಕೆ ಟ್ರಾವೆಲ್ ಮಾಡ್ತಾ ಇರ್ತೀವಿ, ಮುಂದಕ್ಕೆ ಮುಂದಕ್ಕೆ ಹಾಕ್ತಾ ಇರ್ತೀವಿ, ಹೋಗೋಕ್ಕಾಗ್ತಿರಲ್ಲ. ಅಂಥವ್ರಿಗೆ ನೀವು ಕೊಡುವ ನೂರ ನೂರೈವತ್ತು ರೂಪಾಯಿಗೆ ಒಂದು ದೇಶದ ಒಂದಿಷ್ಟು ಭಾಗ ನೋಡೋ ಅವಕಾಶ ಈ ಸಿನಿಮಾದಲ್ಲಿದೆ. ಬನ್ನಿ ದೇಶ ಸುತ್ತೋಣ ಅಂತ ಈ ಮೂಲಕ ನಾನು ಹೇಳೋಕೆ ಇಷ್ಟಪಡ್ತೀನಿ. ಆ, ಈ ಸಿನಿಮಾ ಶುರುವಾದಾಗ ನಮ್ಮ ನಟರಾಜ್, ನಮ್ಮ ಕ್ಯಾಮ್ರಾಮನ್ ನಟರಾಜ್ ಮಾತಲ್ಲ ಅವರು ಸ್ವಲ್ಪ ಹೆಲ್ತ್ ಅಪ್ಸೆಟ್ ಆಗಿ ಬಂದಿಲ್ಲ. ಅವರು ಮತ್ತು ನಾನು ಫಸ್ಟು ಒಂದು ಡಿಸ್ಕಷನ್ ಶುರು ಮಾಡಿದಾಗ ಇದರದೊಂದು ಕತೆ ಮಾಡಿದ್ರೆ ಹೇಗಿರುತ್ತೆ ಅಂತ ಒಂದು ಇನಿಷಿಯಲ್ ಡಿಸ್ಕಷನ್ ಶುರು ಮಾಡಿದ್ವಿ. ಅಲ್ಲಿಂದ ನಮಗೆ ಚೇತನ್ ಅಂತ ನಮ್ಮ ರೈಟರ್ ಇದ್ದಾರೆ, ಅವ್ರು ಬಂದು ಜಾಯ್ನ್ ಆದರು, ಕೃಷ್ಣ ಅಂತ ಜಾಯ್ನ್ ಆದರು, ಆಮೇಲೆ ನಮ್ಮ ಸೃಜನ್ ರಾಘವೇಂದ್ರ ಅವ್ರು ಜಾಯ್ನ್ ಆದರು, ಆಮೇಲೆ ವೇಣು ಬಂದರು, ವೇಣುಗೋಪಾಲ್ ಹೆಸರಳ್ಳಿ ಅವರು ಡೈಲಾಗು ಬರೀತಾ ಅದ್ರ ಜೊತೆಗೆ ನಮಗೆ ಅದ್ಭುತವಾದ ಲೈನ್ಗಳನ್ನ ಬರೆದಿದ್ದಾರೆ. ಅಂದರೆ ಸಿನಿಮಾದಲ್ಲಿ ಫಸ್ಟ್ ಹಾಫಲ್ಲಿ ಒಂದಿಷ್ಟು ಪಂಚ್ಗಳು, ಸೆಕೆಂಡ್ ಹಾಫಲ್ಲಿ ಒಂದಿಷ್ಟು ಪಂಚ್ಗಳು, ಎಮೋಷ್ನಲ್ಲು ಪಂಚ್ ಎರಡು ತುಂಬ ಚೆನ್ನಾಗಿ ಬರೆದಿದ್ದಾರೆ ವೇಣು. ಫೋಕಸ್ ಆಗ್ತಾರೆ ಅನ್ನೋ ಥರ ಅವ್ರು ಹೋಗ್ಬೇಕಾದ್ರೆ ಒಂದು ಕಣ್ಣೀರು ಹಾಕ್ತಾ ಹೋಗ್ತಾರೆ. ಆಡಿಯನ್ಸ್ ಕೂಡ ಆ ಕಣ್ಣೀರನ್ನ ತುಂಬ ಕ್ಯಾಚ್ ಮಾಡ್ತಾರೆ, ತುಂಬ ಭಾವುಕರಾಗ್ತಾರೆ ಆ ಸಂದರ್ಭಕ್ಕೆ ಅಂತ ಹೇಳಿದ್ದೀನಿ. ಇವರ ದಾನಪ್ಪ ಸಂಖ್ಯೆ ಅನ್ನೋ ಪಾತ್ರಕ್ಕೆ ತುಂಬ ಜೀವ ತುಂಬಿದ್ದಾರೆ. ಇನ್ನು ಉಮೇಶ್ ಕಿನ್ನಾಳು ಮತ್ತು ನಮ್ಮ ಇವರು ವಿಠಲ್ ಪರೀಟ್ ಅವರಿಬ್ಬರು ಒಂದು ಎರಡು ಕಳ್ಳರ ಪಾತ್ರ ಮಾಡಿದ್ದಾರೆ. ಸೆಕೆಂಡ್ ಹಾಫಲ್ಲಿ ಬರ್ತಾರೆ. ಉತ್ತರ ಕರ್ನಾಟಕದಲ್ಲಿ ಸಿಗೋ ಇಬ್ಬರು ಕನ್ನಡದ ಕಳ್ಳ ಕನ್ನಡಿಗ ಕಳ್ಳರವರು ಹೀರೋ ಹತ್ರ ಒದೆ ತಿಂತಾರೆ, ಬಟ್ ಕಥೆನಲ್ಲಿ ಒಂದು ಮೇಜರ್ ಕಾಂಟ್ರಿಬ್ಯೂಷನ್ ಮಾಡ್ತಾರೆ. ಆ ಆ ಕಾರಣಕ್ಕೆ ಅವರಿಬ್ಬರನ್ನು ಇಲ್ಲಿಂದ ಅಲ್ಲಿಗೆ ಕರ್ಸ್ಕೊಂಡಿದ್ದೆ. ಬಿರಾದರ್ ಸರ್, ನಮ್ಮ ಬಿರಾದರ್ ಸರ್ ಒಂದು ಅದ್ಭುತವಾದ ಪಾತ್ರ ಅವ್ರದ್ದು. ಒಂದೇ ಒಂದು ಸೀನ್ ಮನೇಲಿಗೆ ಬೇಕಾಗಿತ್ತು, ಒಂದು ಸೀನಿಗೆ ಬಂದ್ರು ಅವರು. ಅದು ಇವತ್ತಿಗೂ ಮರೆಯೋಕ್ಕಾಗಲ್ಲ, ಬಹಳ ನನಗೆ ಖುಷಿ ಪಟ್ಟಂತ ಸಂದರ್ಭ ಅದು. ಉತ್ತರ ಕರ್ನಾಟಕದಲ್ಲಿ ಅವ್ರ ಶೂಟಿಂಗ್ ಆಗಿತ್ತು. ಒಂದು.
ನಿಮ್ಮನ್ನೆಲ್ಲ ನೋಡಿ ಖುಷಿ ಆಗ್ತಿದೆ. ಆ, ಎಲ್ಲರಿಗೂ ಆ, ನಮ್ಮ ಪ್ರೆಸ್ ಮೀಟಿಗೆ ಬಂದಿದ್ದಕ್ಕೆ ಮೊದಲಿಗೆ ಧನ್ಯವಾದ. ಆ, ಮುಂಚೆ ಕಂಬಳಿ ಹುಳ ಅಂತ ಒಂದು ಸಿನಿಮಾ ಮಾಡಿದ್ದೆ. ಅದಕ್ಕೆ ನೀವು ತುಂಬ ದೊಡ್ಡ ಶಕ್ತಿಯಾಗಿ ನಿಂತಿದ್ರಿ. ಅದು ಇನ್ನೂ ಹೆಚ್ಚು ಜವಾಬ್ದಾರಿನ ನನಗೆ ಹೆಗಲ ಮೇಲೆ ಹೊರಿಸಿತ್ತು. ಯಾಕೆ ಅಂತಂದರೆ ಹೊಸಬ್ರಾಗಿ ಬಂದಾಗ ಆ, ನಮ್ಮನ್ನ ಆ, ಈ ಇಷ್ಟರ ಮಟ್ಟಿಗೆ ಒಪ್ಕೊಂಡು ನಮ್ಮ ಜೊತೆ ನಿಂತಿದ್ದು, ಅಂದರೆ ಚಿಕ್ಕ ಒಂದು ಚಿಕ್ಕ ಚಾನಲಿಂದ ಹಿಡಿದು ದೊಡ್ಡ ಚಾನಲ್ ತನಕನೂ ಎಲ್ಲರೂ ತುಂಬ ಜೊತೆಯಾಗಿ ಧ್ವನಿಯಾಗಿ ನಮಗೆ ಸಿನಿಮಾ ಥಿಯೇಟ್ರಲ್ಲಿ ಅಥವಾ ನಮ್ಮ ಬೇರೆ ಬೇರೆ ಎಲ್ಲಿ ಸೋಷಿಯಲ್ ಮೀಡಿಯಲ್ಲಿ ಕಾಣಿಸ್ಕೊಳ್ಳೋದಕ್ಕೆ ತುಂಬ ಸಪೋರ್ಟ್ ಮಾಡಿದ್ರಿ. ಆ, ಒಂದು ವೇದಿಕೆ ಅದಾದ್ಮೇಲೆ ನಮ್ಮ ಕಂಬಳಿ ಹುಳದಾದ್ಮೇಲೆ ಒಂದು ಆ, ಎಲ್ಲ ವೇದಿಕೆಗಳಲ್ಲಿ ಹೇಳ್ತಿದ್ದೆ, ಈಗ ಇನ್ನೊಂದು ವೇದಿಕೆ ಸಿಕ್ಕಿದೆ ನಿಮಗೆಲ್ಲ, ಅದಕ್ಕೊಂದು ದೊಡ್ಡ ನಮಸ್ಕಾರ, thank you. ಇವತ್ತಿಗೆ ನನ್ನ ಎರಡನೇ ಹೆಜ್ಜೆ ಇದು ಎಲ್ಲೋ ಜೋಗಪ್ಪ ನಿನ್ನರಮನೆ. ನಾನು ಅದೇ ನನ್ನ ಉದ್ದೇಶನೂ ಅಷ್ಟೇ, ನಾನು ಮಾಡೋ ಸಿನಿಮಾಗಳು ಆ, ಎಲ್ಲರೂ ಕೂತ್ಕೊಂಡು ನೋಡುವಂಥ ಸಿನಿಮಾಗಳಾಗಬೇಕು. ಎರಡು ಅವರ್ ಏನು ಜನ ದುಡ್ಡು ಕೊಟ್ಟು ಬಂದಿರ್ತಾರೆ, ಅವ್ರ ಟೈಮ್ನ ಎತ್ತಿಟ್ಟಿರ್ತಾರೆ. ಸೊ ಸಿನಿಮಾ ಮುಗಿಸ್ಕೊಂಡು ಹೊರಗಡೆ ಹೋಗುವಾಗ ಅವ್ರಿಗೊಂದು ತೃಪ್ತಿ ಇರಬೇಕು. ಚಿಕ್ಕವರಿಂದ ಹಿಡಿದು ದೊಡ್ಡವ್ರ ತನಕ ನೋಡುವಂಥ ಸ್ಕ್ರಿಪ್ಟ್ಗಳನ್ನೇ ಮಾಡಬೇಕು ಅನ್ನೋ ಒಂದೇ ಉದ್ದೇಶಕ್ಕೆ ನಾನು ಕಂಬಳಿ ಹುಳ ಆದಮೇಲೆ ಸಿಕ್ಕಾಪಟ್ಟೆ ಸ್ಕ್ರಿಪ್ಟ್ಗಳನ್ನ ಕೇಳಿ ಅದರಲ್ಲಿ ಒಂದಷ್ಟು ಒಂದು ವರ್ಷ ನಾನೇನು ಕೆಲಸನೇ ಮಾಡಿಲ್ಲ. ಎಲ್ಲೋ ಜೋಗಪ್ಪ ಸರ್ ಹೇಳ್ದಂಗೆ ಪ್ರೀಮಿಯರ್ ಟೈಮಲ್ಲೇ ನನಗೆ ಸರ್ ನೋಡಿ ಇವನ್ ಕೈಲಿ ಮಾಡಿಸ್ಬೋದು ಅನ್ನೋ ಥರದ್ದೊಂದು ಇಡೀ ಟೀಮ್ ಡಿಸ್ಕಷನ್ ಆಗಿ ನನಗೆ ಆ, ಆ ಸಿನಿಮಾ ಬಂದಿದ್ದು.
ಮೊದಲಿಗೆ ನನಗೂ ಒಂದು ಒಬ್ಬ ಆಕ್ಟರ್ ಆಗಿ ತುಂಬ ಬೇರೆ ಬೇರೆ ಪಾತ್ರಗಳನ್ನ ಮಾಡ್ಬೇಕಂತ ಕನಸಿರುತ್ತೆ, ಎಲ್ಲರಿಗೂ ಕನಸಿರುತ್ತೆ. ಈಗ ನನ್ನ ಕಂಬಳಿ ಹುಳುಕ್ಕೂ ಎಲ್ಲೋ ಜೋಗಪ್ಪ ನಿನ್ನ ಅರಮನೆಗೂ ತುಂಬ ವ್ಯತ್ಯಾಸ ಇದೆ. ಅಂದ್ರೆ ಪಾತ್ರದಿಂದ ಹಿಡಿದು ನಡೆಯೋ ಬ್ಯಾಕ್ ಡ್ರಾಪ್ ಇಂದ ಹಿಡಿದು ಭಾಷೆ ಎಲ್ಲವೂ ಕೂಡ ಹೊಸದೇ ನನಗೂ. ಅಂದ್ರೆ ನನ್ನ ಔಟ್ಫಿಟ್ ಇಂದ ಹಿಡಿದು ಎಲ್ಲವೂ ಬೇರೆ ಥರದ್ದೇ. ಹಾಗಾಗಿ ನಾನು ಕಾಯ್ತಿದ್ದೆ, ಅಂದ್ರೆ ರಿಪೀಟ್ ಆಗಬಾರ್ದು, ಅಂದ್ರೆ ಮತ್ ಮತ್ ಅದೇ ಫೇಸ್ಗಳನ್ನ ಇಲ್ಲ ಅದೇ ಕ್ಯಾರೆಕ್ಟರ್ಗಳನ್ನ ನೋಡಿ ಇವನಿಗೆ ಬರೋದು ಇಷ್ಟೇನೇನೋ ಅನ್ನೋ ಥರ ಯಾವ ಕ್ಯಾರೆಕ್ಟರ್ಗಳನ್ನ ನಾನು ಮಾಡಬಾರ್ದು, ಪ್ರತಿ ಸಿನಿಮಾದಲ್ಲೂ ಬೇರೆ ಬೇರೆ ಥರದ ಪಾತ್ರ ಮಾಡೋದಕ್ಕೆ ಪ್ರಯತ್ನ ಮಾಡಬೇಕು ಅಂತ. ಅದಕ್ಕೆ ನನ್ಗೆ ಇಮಿಡಿಯೇಟ್ ಸಿಕ್ಕಿದಂಥ ಸ್ಕ್ರಿಪ್ಟ್ ಇದು. ಸಿನಿಮಾಗೋಸ್ಕರ ಏನ್ ಬೇಕಾದ್ರೂ ಮಾಡೋದಕ್ಕೆ ಬಂದಿರೋದು. ಮನೆ ಇಡೀ ಮನೆ ಆಪೋಸಿಟ್ ಆಪೋಸ್ ಮಾಡ್ಕೊಂಡೇ ಬಂದಿರ್ತೀವಿ. ಅಂದ್ರೆ ಅಪ್ಪ ಅಮ್ಮ, ನಾನು ಇಂಜಿನಿಯರಿಂಗ್ ಓದಿದ್ದು, ಸೊ ಅಷ್ಟೆಲ್ಲ ಓದಿ ಮತ್ತೆ ದುಡಿಯೋದಕ್ಕೆ ಅಂತ ನಮ್ಮನ್ನ ಪೇರೆಂಟ್ಸ್ಗಳು ಕಾಯ್ತಿರ್ತಾರೆ. ಅಂದ್ರೆ ಅವರು ದುಡಿಬೇಕು ಮಕ್ಳು, ಅವ್ರ ಕಾಲ ಮೇಲೆ ಅಲ್ಲಿ ನಿಲ್ಬೇಕು ಅಂತ. ಸೊ ಇವನ್ನೆಲ್ಲ ರಿಸ್ಕ್ ತಗೊಂಡು ನಾವು ಸಿನಿಮಾಗೆ ಬಂದ್ಮೇಲೆ ಸಿನಿಮಾಗೋಸ್ಕರ ಏನ್ ಬೇಕಾದ್ರೂ ರಿಸ್ಕ್ ತಗೊಳ್ಳೇಬೇಕಾಗುತ್ತೆ. ಹಂಗಾಗಿ ಅದು ರಿಸ್ಕ್ ಅಂತಲ್ಲ, ನಮ್ಮ ಕೆಲಸ, ಅದು ನಮ್ಮ ಕರ್ತವ್ಯ. ನನಗೆ ಇಷ್ಟ ಇದ್ದಿದ್ದು ಸಿನಿಮಾ ಮಾಡ್ತಾ ಇದ್ದು ಜರ್ನಿ ಸಿನಿಮಾ ಆಗಿರೋದ್ರಿಂದ ನಾವು ಅನ್ಕೊಂಡಂಗೆ ಪ್ರತಿ ಆ, ಊರುಗಳಲ್ಲೂ ನಮಗೆ ನೇಚರ್ ಯಾವ ಥರ ಸಪೋರ್ಟ್ ಮಾಡುತ್ತೆ ಅಂತ ನಮಗೂ ಪ್ರಿಡಿಕ್ಷನ್ ಇರಲ್ಲ. ವೆದರ್ ಅವ್ರಿಗೆ ಗೊತ್ತಾಗಲ್ಲ ಹೆಂಗೆ ಹೆಂಗೆ ಆಗ್ತಿರುತ್ತೆ, ಮಳೆ ಬರುತ್ತೋ ಏನಿರುತ್ತೋ ಬಿಸಿಲಿರುತ್ತೋ ಅಂತ. ಸೊ ಆ ಥರದೊಂದು ನಾವು ನೇಚರ್ಗಳ ಜೊತೆ ಶೂಟ್ ಮಾಡುವಾಗ ಆ, ಒಂದಷ್ಟು ರೆಡಿಯಾಗಿರ್ಬೇಕಾಗಿರುತ್ತೆ, ಫಿಸಿಕಲಿ ಮೆಂಟಲಿ ಎರಡೂ. ನಾವು ಮಾಡೋ ಕೆಲಸ ನಮ್ಗೆ ಇಷ್ಟ ಆದರೆ ಅದನ್ನ ಯಾವ ಅದು ಯಾವುದು ಮ್ಯಾಟ್ರ್ ಆಗಲ್ಲ. ಸೊ ಹಾಗಾಗಿ ನನಗೊಂದೇ ಇದ್ದಿದ್ದು ಇವೆಲ್ಲ ಡಾಕ್ಯುಮೆಂಟೇಶನ್ ಆಗಿ ಉಳ್ಕೊಳ್ಳುತ್ತೆ. ಸಿನಿಮಾ ಸಿನಿಮಾ ಒಂದು ಡಾಕ್ಯುಮೆಂಟೇಶನ್. ನಾನು ಇನ್ನೊಂದು ಹತ್ತು ವರ್ಷ ಬಿಟ್ಟು ನೋಡಿದ್ರು ನನ್ನ ಸಿನಿಮಾದಲ್ಲಿ ತಪ್ಪಿದ್ರು ಅದು ಡಾಕ್ಯುಮೆಂಟೇಶನ್ ಆಗಿರುತ್ತೆ, ಚೆನ್ನಾಗಿದ್ರು ಅದು ಡಾಕ್ಯುಮೆಂಟೇಶನ್ ಆಗಿ ಉಳ್ಕೊಂಡಿರುತ್ತೆ. ಸೊ ಹಾಗಾಗಿ ನಾನು ಪ್ರತಿ ಫ್ರೇಮು ಹೋಗೋದು ಹೋಗಿದ್ದೀವಿ, ಎಷ್ಟು ಬ್ಯೂಟಿಫುಲ್ ಆಗಿ ಕಾಣಿಸೋಕ್ ಸಾಧ್ಯನೋ ಅಷ್ಟು ಬ್ಯೂಟಿಫುಲ್ ಆಗಿ ಇರಲಿ ಅಂತ. ಆ ಶಾಟ್ ಇಟ್ಟಾಗೆಲ್ಲ ಇದು ನಾನು ಕ್ಯಾಮ್ರಾದ ಮ್ಯಾನ್ ಕೇಳ್ತಿದ್ದೆ, ಸರ್ ಇದು ಚೆನ್ನಾಗಿ ಅನಿಸ್ತಿದ್ಯಾ ಅಂತ. ಇವ್ರುಗಳು ಕಂಪೋಸ್ ಮಾಡ್ಕೊಂಡಿರೋರು ಆಲ್ರೆಡಿ. ಸೊ ಅದನ್ನ ನಾನು ಹೋಗಿ ಕೇಳ್ಬಿಟ್ಟು, ಸರ್ ಓಕೆನಾ ಇದು ಚೆನ್ನಾಗಿ ಕಾಣಿಸುತ್ತಾ ಅಂತ. ಚೆನ್ನಾಗಿ ಕಾಣಿಸುತ್ತೆ, ಇನ್ನೊಂಚೂರು ಅಲ್ಲಿ ಹೋದ್ರೆ ಇನ್ನೂ ಸಖತ್ತಾಗಿ ಕಾಣಿಸುತ್ತೆ. ನಾನು ಆಯ್ತು ಸರ್ ಹೋಗ್ತೀನಿ. ನನ್ನ ಭರತ್ ಅಂತ ಅಸೋಸಿಯೇಟ್ ಇದ್ರು, ಅವ್ರು ಕೇಳ್ತಿದ್ದೆ ಮಗ ಹೆಂಗೆ ಅಂತ. ಅಣ್ಣ ಇದೊಂದು ಮಾಡು, ಥಿಯೇಟ್ರಲ್ಲಿ ಮಾತ್ರ ಸಖತ್ತಾಗಿ ಕಾಣಿಸ್ತಾ ಇರುತ್ತೆ. ನಮ್ ಥಿಯೇಟ್ರಲ್ಲಿ ಜನಕ್ಕೆ ಬಂದವ್ರಿಗೆ ಖುಷಿ ಖುಷಿ ಪಡ್ಬೇಕು ಅವ್ರು. ನಾವು ತಗೊಂಡಿರೋ ಏನ್ ಮಾಡಿದ್ವಿ ಹೆಂಗೆ ಅಂತ ಯಾರಿಗೂ ಮ್ಯಾಟ್ರ್ ಆಗಲ್ಲ, ಅವತ್ತು ಸ್ಕ್ರೀನ್ ಮೇಲೆ ಏನ್ ಕಾಣಿಸ್ತಿರುತ್ತೆ ಅದು ಮ್ಯಾಟ್ರ್ ಆಗುತ್ತೆ. ಸೊ ಹಂಗಾಗಿ ಎಲ್ಲವನ್ನೂ ಅಂದ್ರೆ ಕೆಲಸಗಳನ್ನ ಈ ಸಿನಿಮಾದಲ್ಲಿ ಒಬ್ಬ ಟೆಕ್ನಿಷಿಯನ್ ಆಗು ಕಲ್ತಿದ್ದುಂಟು, ನಾನು ಆಕ್ಟರ್ ಆಗು ಕಲ್ತಿದ್ದುಂಟು. ಆಕ್ಟರ್ ಆಗಿ ಹೆಂಗೆ ಅಂತ ಅಂದ್ರೆ ದೊಡ್ಡ ದೊಡ್ಡ ಕಲಾವಿದರುಗಳ ಜೊತೆ ಮಾಡಿದ್ದು ಅನುಭವ. ನನಗೆ ನನ್ನ ತಂದೆ ಕ್ಯಾರೆಕ್ಟರ್ ಮಾಡಿದಂಥ ಶರತ್ ಲೋಹಿತ್ ಅಶ್ವ ಸರ್ ಜೊತೆ ಕೆಲಸ ಮಾಡಿದ್ದು ಅಂದ್ರೆ.
ನಮಸ್ಕಾರ, ನಾನು ವೆನ್ಯಾ ರೈ. ಫಸ್ಟ್ ಆಫ್ ಆಲ್ ಸರ್ಗೆ thank you so much ನನ್ನ ಪಾತ್ರಕ್ಕೆ ಸೆಲೆಕ್ಟ್ ಮಾಡಿದ್ದಕ್ಕೆ. ನಾನು ಬೇಸಿಕಲಿ ಮಂಗಳೂರವಳು, ಸಾರಿ ಫಾರ್ my language, ಬಿಡಿಸಿ ಬಿಡಿಸಿ ಮಾತಾಡ್ತೀನಿ. ನಂಗೆ ಆಸೆ ಇತ್ತು, ಅಂದರೆ ಪಂಡ್ರಾಪುರಕ್ಕೆ ಹೋಗಬೇಕು, ಅಲ್ಲಿ ವಿಠ್ಠಲ್ನ ಟೆಂಪಲ್ ಇದೆ, ಅಲ್ಲಿ ಹೋಗಬೇಕು ಅಂತ ಆಸೆ ಇತ್ತು. ಸೊ ಆ ಆಸೆ ಸರ್ ಈ ಫಿಲ್ಮ್ ಮೂಲಕ ಈಡೇರಿಸಿದ್ದಾರೆ. Thank you so much sir. ನಾನೇನು ಹೇಳೋದಿಲ್ಲ, ಎಲ್ಲ ಇಬ್ರು ಹೇಳಿಬಿಟ್ರು.
ಮರಾಠಿ ಮರಾಠಿ ಹುಡುಗಿದೆ ಹೇಳಿ.
ನನ್ನ ಪಾತ್ರ ಬಂದು ಮರಾಠಿ ಹುಡುಗಿ ಇದ್ದಾಗಿರುತ್ತೆ. ಪಂಡ್ರಪುರ್ನ ಏನು ಟೆಂಪಲ್ ಟೌನಲ್ಲಿ ಒಂದು ಸೇಲ್ ಗರ್ಲ್ ಆಗಿ ನಾನು ಸೇಲ್ ಗರ್ಲ್ ಆಗಿ ನಾನೊಂದು ಪಾತ್ರ ಮಾಡ್ತೀನಿ. ಆ, ಶೀತಲ್ ಅಂತ ಹೆಸರು ಬರುತ್ತೆ. ಫಸ್ಟ್ ಆಫ್ ಆಲ್ ಶಾಪ್ ಅವ್ರಿಗೆ ತುಂಬ ಪ್ರಾಫಿಟ್ ಆಗಿದೆ ನನ್ನಿಂದ. ಎಲ್ಲರೂ ಅಂದರೆ ಕ್ಯಾಮ್ರಾ ಬೇರೆ ಕಡೆ ಇತ್ತು, ನಾನು ಬೇರೆ ಕಡೆ ಇದ್ದೆ. ಸೊ ಅವರು ಅವರಲ್ಲಿ ನಾನೊಬ್ಳು ಅಂತ ಅಂದ್ಕೊಂಡು ಎಲ್ಲ ನನ್ನ ಹತ್ರ ಶಾಪಲ್ಲಿ ಬಂದು ಶಾಪಿಂಗ್ ಮಾಡ್ತಾ ಹೋಗ್ತಿದ್ರು. ಸೊ ಸಾಂಗ್ ಶೂಟಿಂಗ್ ಆಗಬೇಕಾದ್ರೂ ಅದೇ ಸರ್ ಹೇಳಿದರು, ತುಂಬ ಇಷ್ಟಪಟ್ಟು ಕಷ್ಟಪಟ್ಟು ಸಾಂಗ್ ಶೂಟಿಂಗು ಎಲ್ಲ.
ನೀವು ಅಲ್ಲೇ ನೀವು ಅಲ್ಲೇ ಇದ್ದಿದ್ರೆ ಇನ್ನಷ್ಟು ಬಿಸ್ನೆಸ್ ಆಗಿರುತ್ತೆ ಅವ್ರದ್ದು.
ಹೇಳ್ದೆ, ಇಟ್ಕೊಂಬಿಡಿ ಸರ್, ಚೆನ್ನಾಗಿದ್ದಾರೆ ಹುಡುಗಿ ಅಂತ ಹೇಳಿದೆ. ಅವ್ರಿಗೆ ಮಗಳು ಮಾಡ್ಕೊಂಡು ಇಟ್ಕೊಂಬಿಡಿ, ದತ್ತು ತಗೊಂಬಿಡಿ ಅಂತ ಹೇಳಿದೆ.
ಅಷ್ಟೇ.
ಇಟ್ಕೊಳ್ಳಿಲ್ಲ ಅವ್ರ ಪಾಪ.
ಎಕ್ಸ್ಪೀರಿಯನ್ಸ್ ಅಂತೂ ತುಂಬ ಚೆನ್ನಾಗಿತ್ತು. ಇಪ್ಪತ್ತೊಂದನೇ ತಾರೀಕಿಗೆ ಎಲ್ಲೋ ಜೋಗಪ್ಪ ನಿನ್ನರಮನೆ ರಿಲೀಸ್ ಆಗ್ತಿದೆ. ಎಲ್ಲೂ ಎಲ್ಲರೂ ಬಂದು ಥಿಯೇಟರ್ಗೆ ನೋಡಿ. ಇವಾಗಲೇ ಮೂರು ಸಾಂಗ್ ರಿಲೀಸ್ ಆಯಿತು, ಟ್ರೇಲರು ಬಂದಿದೆ. ಆ, ಹೀಗೆ ಸಪೋರ್ಟ್ ಮಾಡಿ. Thank you so much.
ಮೊದಲನೇದಾಗಿ ನಿಮ್ಮೆಲ್ರಿಗೂ thank you ಹೇಳಕ್ಕೆ ಇಷ್ಟಪಡ್ತೀನಿ. ಟೈಮ್ ತಗೊಂಡು ಸಪೋರ್ಟ್ ಮಾಡೋಕ್ಕೆ ಬಂದಿದ್ದೀರಾ, so thank you so much. And secondly, ನಾನು ಮಾಸ್ಕ್ ಯಾಕೆ ಹಾಕ್ ಹಾಕೊಂಡಿದ್ದೀನಿ ಅಂತ ಯೋಚನೆ ಮಾಡ್ತಿರ್ಬೋದು. ಆಬ್ವಿಯಸ್ಲಿ ಕೆಮ್ಮು ನೆಗಡಿ ಇದೆ, ಸೊ <laughs> ದಯವಿಟ್ಟು ಒಂಚೂರು ಕ್ಷಮಿಸಿ.
ಕೊರೋನಾ
ಆ್ಯಂಡ್
ಕೊರೋನಾ ಅಂತ ನಾವು ಯೋಚನೆ ಮಾಡ್ತೀವಿ.
ಪನ್ನಿನ ಅರಮನೆ ನನ್ನ ಎರಡನೇ ಕನ್ನಡ ಕಮರ್ಷಿಯಲ್ ರಿಲೀಸ್ ಅಂತ ಹೇಳ್ಬೋದು. ಇದರಲ್ಲಿ ನನ್ನ ಪಾತ್ರ ಹೆಸರು ಸ್ವರ ಅಂತ, ತಮಿಳ್ನಾಡು ಹುಡುಗಿ ಆ್ಯಂಡ್ ಯೂಟ್ಯೂಬ್ ಬ್ಲಾಗರ್ ಪಾತ್ರ ಅಂತ ಹೇಳ್ಬೋದು. ಬಟ್ ತುಂಬ fun loving, adventurous, extroverted character ಇದು. ಆ್ಯಂಡ್ ನಗ್ನಗ್ತಾ ಖುಷಿಯಾಗಿರ್ತಾರೆ, ಆ, ಮಗು ಥರ. ಸೊ ತುಂಬ ಚೆನ್ನಾಗಿತ್ತು ಆ ಎಕ್ಸ್ಪೀರಿಯನ್ಸು. ಆ್ಯಂಡ್ ಹಯವದನ ಸರ್ ನನಗೆ ತುಂಬ ಪ್ರೇಸ್ ಮಾಡ್ತಿದ್ರು. ಬಟ್ ಆನೆಸ್ಟಾಗಿ ಹೇಳಬೇಕಂದ್ರೆ ಅವರು ನನ್ನ ಮೇಲೆ ನಂಬಿಕೆ ಇರಲಿಲ್ಲ ಅಂದರೆ ನಾನು ಆ ಥರ ಪರ್ಫಾರ್ಮೆನ್ಸ್ ಕೊಡೋಕ್ಕೆ ಲೈಕ್ ಸ್ಪೇಸೇ, I don't know, like I would I wouldn't have been able to perform like that. So basically improvise ಮಾಡೋಕ್ಕೆ ಆ್ಯಂಡ್ ನಮ್ಮ ಎಮೋಷನ್ಸ್ ಜೊತೆ ಆಟ ಆಡೋಕ್ಕೆ ಆ ಜಾಗ ಕೊಟ್ಟಿದ್ರು. So thank you so much, sir. And Anjan ಅವರೇ ತುಂಬ ನ್ಯಾಚುರಲ್ ಆಗಿ ಆ್ಯಕ್ಟ್ ಮಾಡ್ತಾರೆ. ಅಂದರೆ ಅವ್ರು ಆ್ಯಕ್ಟಿಂಗ್ ಮಾಡ್ತಾ ಇದ್ದಾರೆ ಅಂತ ಗೊತ್ತಾಗೋದೇ ಇಲ್ಲ ಆನೆಸ್ಟ್ಲಿ. ಆ್ಯಂಡ್ ರಿಸ್ಕ್ ಯಾಕೆ ಹೇಳಿದ್ರಿ ಗಾಡಿ ಓಡಿಸು? ನಾನು ಚೆನ್ನಾಗಿ ಗಾಡಿ ಓಡಿಸಿದ್ದೆ ಆ್ಯಕ್ಚುಲಿ, ಥಾರ್ ಗಾಡಿ. ಆ್ಯಂಡ್ ಇಲ್ಲ ಸರ್, ತುಂಬ ಚೆನ್ನಾಗಿ ಓಡಿಸಿದ್ದೆ.
ಹಾಗಂತ ನೀವು ಅನ್ಕೊಂಡಿದ್ದೀರಾ.
ಆ್ಯಂಡ್ ವೆನ್ಯಾ ರಾಯ್ ತುಂಬ ಫ್ರೆಶ್ ಆಗಿದ್ದಾರೆ. ಅಂದರೆ ಅವ್ರ ಲೈಕ್ ಕಣ್ಣೇ ತುಂಬ ಫ್ರೆಶ್ ಆಗಿದೆ ಸ್ಕ್ರೀನ್ ಮೇಲೆ. So yeah, all the best you. And ಈ ಫಿಲ್ಮು ತುಂಬ ಥೀಮ್ಸ್ ಎಕ್ಸ್ಪ್ಲೋರ್ ಮಾಡುತ್ತೆ. ಫ್ರೆಂಡ್ಶಿಪ್ ಇರಲಿ, ಅಪ್ಪ ಅಮ್ಮ ಸಂಬಂಧ ಇರಲಿ, external journey journey and internal journey and adventure ಕೂಡ ಎಕ್ಸ್ಪ್ಲೋರ್ ಮಾಡುತ್ತೆ. ಸೊ ತುಂಬ ಚೆನ್ನಾಗಿದೆ ಈ ಫಿಲ್ಮು. ದಯವಿಟ್ಟು ಬಂದು ನೋಡಿ, ನಿಮ್ಮ ಸಪೋರ್ಟ್ ಇರಲಿ. Thank you so much.
ಅವ್ರದ್ದು ಹುಚ್ಚುತನ, ಮೂರ್ಖತನ ಮತ್ತು ಅದ್ಭುತನದ್ದು ಎಲ್ಲ ಸೇರಿ ಮಾಡಿರುವಂಥ ಪ್ರಾಜೆಕ್ಟ್ ಇದು. ಆ, ಇಡೀ ಹಯವದನ್ ಅವ್ರ ಮಾತಿನಾಗ ನಮ್ಗೆ ಕ್ಲಿಯರ್ ಗೊತ್ತಾಗ್ತದೆ ಅವ್ರ ಹುಚ್ಚುತನ ಅದ ಇಲ್ಲ ಅಂಥೇಳಿ. ನಾವು ರೊಕ್ಕ ಕೊಟ್ಟು ನೋಡ್ಬೇಕದನ್ನ. ಒಂದೊಂದು ಸರ್ತಿ ಭಾಳಷ್ಟು ಹುಚ್ಚುತನಗಳ ಅಪ್ಯಾಯಮಾನ ಆಗ್ತಾವೆ, ಪ್ರೀತಿ ಬರುವಂಗಿರ್ತಾವೆ, ಅತ್ಯುತ್ತಮವಾದ ರಿಸಲ್ಟನ್ನು ಕೊಡ್ತಾವೆ. ಸೊ ಇದ್ರಾಗಂಥ ಸಾಧ್ಯತೆಗಳದ. ಸೊ ಇದರೊಳಗೆ ಇದ್ರ ಹಿಂದಿರುವಂಥ ಎಲ್ಲ ಹೆಸರುಗಳನ್ನು ನೋಡ್ರಿ. ಡೈಲಾಗ್ ಬರೆದವರಾಗಲಿ, ಸೆಟ್ ಹಾಕಿದವರಾಗಲಿ, ರವಿ ಆಗಲಿ, ಅಂದ್ರೆ ರವಿ ಮುದ್ದೆ ಆಗಲಿ, ಹಯವದನ್ ಆಗಲಿ, ನಟ ಆಗಲಿ, ನಟಿಯರಾಗಲಿ, ಎಲ್ಲರಿಗೂ ಹೊಸದೇನೋ ಮಾಡಿ ತೋರಿಸ್ಬೇಕನ್ನೋ ಪ್ರಯತ್ನ ಮತ್ತು ತುಡುತ್ತಾ ಇರುವಂಥ ಜೀವಗಳಿವೆಲ್ಲ. ಸೊ ಈ ಹಳೆ ಅಂದ್ರೆ ಈಗ ಏನು ಟ್ರೆಂಡಿಂಗ್ ಆಗಿರುವಂಥವು ಆ ಹೊಡಿ ಮಗ ಬಡಿ ಮಗ ಮಚ್ಚು ಲಾಂಗು ಅವನ್ನೆಲ್ಲ ಮೀರಿ ಲೈಫ್ನಾಗ ಇಂಥದ್ದು ಒಂದು ಕತೆ ಇರ್ಲಿಕ್ಕೆ ಸಾಧ್ಯದ ಅಂತ ಹೇಳಿಕೆ ಪ್ರಯತ್ನ ಮಾಡ್ತಿರುವಂಥ ಕತೆ ಇದು. ಮತ್ತು ನೀವು ಉತ್ತರ ಕರ್ನಾಟಕದವ್ರಿಗೆ ಅವಕಾಶ ಕೊಟ್ರಿ ಅಂದ್ರೆ ಇಂಥವು ಎಲ್ಲನೂ ಪ್ರೂವ್ ಮಾಡಲಿಕ್ಕೆ ಸಾಧ್ಯತೆಗಳು ಇರ್ತಾವೆ. ಸೊ ಅದನ್ನು ಮಾಡ್ಲಿಕ್ಕೆ ನಾವು. ಆ, ಪವನ್ ಸೀಮಿಕೇರಿ ಹೆಚ್ಚು ವಿಚಾರ ಮಾಡಲಾರ್ದ ಪ್ರೊಡ್ಯೂಸ್ ಮಾಡಿದಂಥ ಸಿನಿಮಾ, ಹಯವದನ್ ಭಾಳ ವಿಚಾರ ಮಾಡಿ ಮಾಡಿದಂಥ ಸಿನಿಮಾ. ಸೊ ಎಲ್ಲರೂ ಕೂಡಿ ಪ್ರಸ್ತುತಿ ಮಾಡೋದ್ರೊಳಗೆ ಭಾಳ ಕಷ್ಟಪಟ್ಟು ಮತ್ತು ಅದ್ರಾಗ ಪ್ರಾಮಾಣಿಕವಾಗಿ ಆ, ಪ್ರಸ್ತುತ ಆದಂಥ ಸಿನಿಮಾ. ಎಲ್ಲರೂ they have done to their best. So ನಿಮ್ಮ ಸಪೋರ್ಟ್ ಬೇಕು. ನೀವು ನಿಮ್ಮ ಬೆಸ್ಟ್ ಮಾಡಿ ಭಾಳಷ್ಟು ಮಂದಿಗೆ ಇದನ್ನು ತೋರಿಸೋ ಹಂಗೆ ವ್ಯವಸ್ಥೆ ಮಾಡಿರಿ ಅಂತ ನಾ ಇಡೀ ತಂಡದ ಪರವಾಗಿ ಕೇಳ್ಕೊತೇನೆ. ಎಲ್ಲರಿಗೂ all the best. Thank you.